ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ನೆಟ್ಟೆಡ್ ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜನ ಅನ್ಕೋತೀರಾ ನಾರ್ಮಲ್ ಬ್ಲೌಸ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕೋದು ತುಂಬ ಕಷ್ಟ, ನೆಟ್ಟೆಡ್ ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ. ಮತ್ತು ನೀವು ನೋಡ್ತಾ ಇರ್ಬೋದು ನೆಟ್ಟೆಡ್ ಬ್ಲೌಸ್ ಪೀಸ್ ಮೇಲೆ ಡಿಫ್ರೆಂಟಾಗಿ ಎಂಬ್ರಾಯ್ಡ್ರಿ ಮಾಡಿರ್ತಾರೆ. ಅಂದರೆ ಮೇನ್ ಕ್ಲಾತು ಇರುತ್ತೆ, ನೆಟ್ಟೆಡ್ ಪೀಸು ಇರುತ್ತೆ. ಬಟ್ ಆದರೆ ಮೇನ್ ಕ್ಲಾತು ಮತ್ತು ನೆಟ್ಟೆಡ್ ಪೀಸ್ ಎರಡೂ ಇದ್ದಾಗ ಯಾವ ರೀತಿಯಾಗಿ ಇದನ್ನ ಕಟ್ಟಿಂಗ್ ಮಾಡಿದ್ದಾರೆ, ಯಾವ ರೀತಿಯಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ ಅಂತ ನಮಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅದು ನೋಡಿದ್ರೆ ನಮಗೆ ಭಯ ಆಗ್ತಿರುತ್ತೆ, ಆ ರೀತಿ ಇರುತ್ತೆ. ಆ ರೀತಿ ಇದ್ದಾಗ ನಾವು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ಅಂತ ಇದನ್ನು ನೋಡಿ. ಇದು ಸ್ವಲ್ಪ ಒಂದು ರೇಂಜ್ಗೆ ಇದು ಅಷ್ಟೊಂದು ಡಿಫಿಕಲ್ಟ್ ಇಲ್ಲ, ಡಿಫಿಕಲ್ಟ್ ಆಗಿರೋದು ಇನ್ನೂ ಇದೆ, ಬಟ್ ಮುಂದೆ ಬರುತ್ತೆ ವಿಡಿಯೋಗಳಲ್ಲಿ ಯಾವ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಸುಮ್ಮನೆ ಯೂಟ್ಯೂಬಲ್ಲಿ ತೋರಿಸ್ತಾಯಿದ್ರು, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಸ್ನ ಈ ಥರ ಮಾಡಿದ್ದೀನಿ ಅಂತ ತೋರಿಸ್ತಾಯಿದ್ರು. ನಾನೇನು ಮಾಡಿದೆ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೆ. ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಾಗ ಆಕಸ್ಮಿಕವಾಗಿ ಕಸ್ಟಮರು ನನ್ನ ಆಲ್ಬಮ್ಸಲ್ಲಿ ಫೋಟೋಸ್ ನೋಡ್ತಾ ಇರಬೇಕಾದ್ರೆ ನಂಗೆ ಈ ಡಿಸೈನ್ ಬೇಕು, ಇದು ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ರು. ಆ ಥರ ಹೇಳ್ದಾಗ ನನಗೆ ತುಂಬ ಒಂದು ಸ್ವಲ್ಪ ಭಯನೇ ಆಯಿತು. ಯಾಕಂತಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಫಿನಿಶಿಂಗ್ನ ನಾನು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲಿ ಕೊಡೋಕ್ಕಾಗುತ್ತಾ? ಇದು ಆ್ಯಕ್ಚುಲಿ ಬೇಕಂದರೆ fully automated computer design blouse design ನಾನು ಯಾವ ರೀತಿಯಾಗಿ ಕೊಡೋದು ಅಂತ ಥಿಂಕ್ ಮಾಡ್ತಾಯಿದ್ದೆ. ಬಟ್ ಕಸ್ಟಮರ್ ಮುಂಚೆನೇ ನಾನು ಮಾಡಲ್ಲ ಅಂತಂದರೆ ನನಗೆ ಸ್ವಲ್ಪ ಶೇಮ್ ಔಟ್ ಆಗುತ್ತೆ. ಯಾಕಂತಂದರೆ ಏನಪ್ಪ ಮಾಡ್ತೀವಿ ಅಂತ ಹೇಳ್ತೀರಾ, ನಾವು ತೋರಿಸೋ ಡಿಸೈನ ನೀವು ಮಾಡಿಕೊಡಲ್ಲ ಅಂತ ಹೇಳ್ತಾರೆ. ಅದು ಬೇರೆ ನಮ್ಗೆ ಗೊತ್ತಿರೋರೆ ಅವರು. ಆಮೇಲೆ ಏನು ಮಾಡಿದೆ, ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಒಪ್ಕೊಬಿಟ್ಟೆ. ಒಪ್ಕೊಂಡ್ಮೇಲೆ ನನಗೆ ಸ್ವಲ್ಪ ನೆಟೆಡ್ ಪೀಸೆಲ್ಲ ತರಿಸ್ದೆ. ಅದು ಸ್ವಲ್ಪ ನೆಟೆಡ್ ಪೀಸ್ನ ಫಸ್ಟ್ ಅಟ್ಯಾಚ್ ಮಾಡಿದೆ. ಇದೇನಾಗೋಯ್ತು ಅಂದರೆ ಇದು ಸ್ಟ್ರೈಟ್ ಲೈನ್ ರೌಂಡ್ ಶೇಪ್ ಹಾಕೊಂಡಿದ್ನಲ್ಲ, ಇಷ್ಟು ಡೀಪ್ ಬೇಕು ಅಂತ ನಾನೇನು ಮಾಡಿದೆ, ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೆ. ಬಟ್ ಸ್ಟ್ರೈಟ್ ಲೈನ್ ಹಾಕ್ಬಾರ್ದು ಆ್ಯಕ್ಚುಲಿ. ನಾನು ಅದನ್ನ ಆಮೇಲೆ ರಿಮೂವ್ ಮಾಡಿಕೊಂಡೆ. ಯಾಕೆ ಸ್ಟ್ರೈಟ್ ಲೈನ್ ಹಾಕ್ಬಾರ್ದು ಅಂದರೆ, ನೀವು ನನ್ನ ತಮ್ನೇಲಿ ಕೊಟ್ಟಿರುವಂಥ ಡಿಸೈನ್ನ ನೋಡಿ, ಅದು ಕಟ್ ವರ್ಕ್ ಇದೆ ಆ್ಯಕ್ಚುಲಿ ಡಿಸೈನು. ನಾನು ಸ್ಟ್ರೈಟ್ ಲೈನ್ ಬರಬೇಕಾದ್ರೆ ಥಿಂಕ್ ಮಾಡಿದೆ ಏನಂತ, ಇದೇನಾದರೂ ಕಟ್ ವರ್ಕ್ ಯಾವ ರೀತಿಯಾಗಿ ಮಾಡೋದು, ನಾನು ಸ್ಟ್ರೈಟ್ ಲೈನ್ ಡ್ರಾ ಮಾಡಿಬಿಟ್ರೆ ಅಂತ. ಆಮೇಲೆ ಏನು ಮಾಡಿದೆ, ಅದನ್ನೆಲ್ಲ ಈಸಿಯಾಗಿ ರಿಮೂವ್ ಮಾಡಿ ತೆಗ್ದ್ಬಿಟ್ಟು ಇಷ್ಟು ನೆಟೆಡ್ ಪೀಸ್ನ ಅಟ್ಯಾಚ್ ಮಾಡಿದ್ಮೇಲೆ ಮೇಲ್ಗಡೆಗೆ ನೆಟೆಡ್ ಪೀಸ್ನ ಎತ್ಬಿಟ್ಟೆ. ಮೇಲ್ಗಡೆಗೆ ನೆಟೆಡ್ ಪೀಸ್ನ ಎತ್ತಿದ ಮೇಲೆ ಫಸ್ಟು ಡಿಸೈನ್ ಏನಿದೆ ಅದನ್ನು ಡ್ರಾ ಮಾಡಿಕೊಂಡೆ. ಯಾಕಂತಂದರೆ ಡಿಸೈನ್ ಏನಿದೆಯೋ ಅದನ್ನ ನಾವು ಡ್ರಾ ಮಾಡಿದ್ಮೇಲೆ ಅದಕ್ಕೆ ನಾವು ಆ ಡಿಸೈನ್ ಹೇಗೆ ಹೋಗಿದೆಯೋ ಆಗ ಹಾಗೆ ಕಟ್ ವರ್ಕ್ ಶೇಪ್ನ ನಾವು ಕೊಡ್ತಾ ಹೋದ್ವಿ ಅಂತಂದರೆ ಅದು ನೀಟಾಗಿ ಚೆನ್ನಾಗಿ ಕಟ್ ವರ್ಕ್ ಶೇಪ್ ಬರುತ್ತೆ. ಇಲ್ಲಾಂದರೆ ಅದು ಫಸ್ಟೇ ನಾವು ಕಟ್ ವರ್ಕ್ ಕೊಟ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂತಂದರೆ, ಬಟ್ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನನಗಾಗಿರೋ ಅನುಭವದಲ್ಲಿ ನಾನು ಇದೇ ಥರನೇ ಮಾಡೋದು. ಯಾಕಂದರೆ ಕಟ್ ವರ್ಕ್ ಶೇಪ್ ಅನ್ನೋದು ನಾವು ಅದೇ ಥರನೇ ನಾವು ಡ್ರಾಯಿಂಗ್ನ ಕೂರ್ಸೋಕ್ಕಾಗಲ್ಲ. ಬಟ್ ಏನಂದರೆ ಒಂದು ಫ್ಲವರ್ ದೊಡ್ಡದಾಗ್ಬೋದು, ಒಂದು ಕರ್ವ್ ಚಿಕ್ಕದಾಗ್ಬೋದು, ಆ ಥರ ಆಗುತ್ತೆ. ಆ ಥರ ಆದಾಗ ಒಂದು ಫಿನಿಶಿಂಗ್ ಕಟ್ ವರ್ಕ್ ಶೇಪ್ ಅನ್ನೋದು ಬರಬೇಕು ಅಂತಂದರೆ ಫಸ್ಟು ನಾವು ಎಂಬ್ರಾಯ್ಡ್ರಿ ಏನಿದೆಯೋ ಮೇನ್ ಬ್ಲೌಸ್ ಪೀಸ್ ಮೇಲೆ ಅದನ್ನ ಮಾಡಿಬಿಡ್ಬೇಕು. ಕಟ್ ವರ್ಕ್ ಶೇಪ್ನ ನೆಕ್ಸ್ಟ್ ಕೊಡಬೇಕು. ನಾವು ಫಸ್ಟೇ ಕೊಟ್ಟರೆ ಅಂತಂದರೆ ಅದು ಎಕ್ಸ್ಪೀರಿಯೆನ್ಸ್ ಆಗಿರೋರು ಕೊಟ್ಕೋತಾರೆ, ಒಂದು ನ್ಯಾಕ್ ಅಂತ ಇರೋರು ಕೊಟ್ಕೋತಾರೆ. ಈಸಿಯಾಗಿ ಮಷೀನಲ್ಲಿ ನಾನು ಡ್ರಾ ಮಾಡದೇ ಇದ್ರೂ ನಾನು ಹೆಂಗೋ ಡ್ರಾ ಮಾಡ್ತೀನಿ, ನಾನು ಮಷೀನ್ ಎಂಬ್ರಾಯ್ಡ್ರಿಲಿ ಫುಲ್ ಎಕ್ಸ್ಪರ್ಟ್ ಇದ್ದೀನಿ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ನೋರು ಮಾಡ್ತಾರೆ. ಆ ಥರ ಇದ್ದಾಗ ನಾವು ಏನಪ್ಪ ಮಾಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಮಾಡ್ಬೋದು. ನಾನು ಹೇಳೋದು ಏನಂತಂದರೆ ನಮ್ಗೆ ಯಾವ್ದು ಈಸಿ ವೇ ಆಗುತ್ತೆ, ನಾವು ಎಕ್ಸ್ಪರ್ಟ್ ಅಂತ ಎಲ್ಲದರಲ್ಲೂ ತೋರಿಸ್ಕೊಳ್ಳೋದು ಏನಪ್ಪ ಸರಿಯಲ್ಲ. ಯಾಕಂತಂದರೆ ಎಲ್ಲದರಲ್ಲೂ ಎಲ್ಲರೂ ಎಕ್ಸ್ಪರ್ಟ್ ಆಗಿರಲ್ಲ. ನಮಗೆ ಯಾವುದು ಈಸಿ ವೇ ಅನಿಸುತ್ತೋ ಆ ಈಸಿ ವೇಲಿ ಹೋಗೋದೇ ಬೆಟರು. ಯಾಕಂದರೆ ನಾವು ಪ್ರತಿಯೊಂದೂ ಅಷ್ಟೇ ಲಾಸ್ಟ್ ಫೈನಲ್ ಫಿನಿಶಿಂಗ್ ನೋಡಬೇಕೆ ಹೊರತು ನಾವು ಯಾವ ರೀತಿಯಾಗಿ ಮಾಡ್ದು ಅನ್ನೋದನ್ನ ನೋಡಬಾರ್ದು. ಯಾಕಂದರೆ ನಾವು ನಾನು ಮಾಡ್ತೀನಿ, ನನಗೆ ಬರುತ್ತೆ, ನಾನು ಫಸ್ಟೇ ಕಟ್ ವರ್ಕ್ ಶೇಪ್ ಕೊಟ್ಬಿಡ್ತೀನಿ, ಆಮೇಲೆ ಡ್ರಾಯಿಂಗ್ ಮಾಡ್ತೀನಿ, ಏನಿಲ್ಲ ಬರುತ್ತೆ ಹಂಗೆ ಹಿಂಗೆ ಅಂತ ನೀವು ಹೇಳ್ಬೋದು. ಬಟ್ ಆದರೆ ಒಂದು ವಿಚಾರ ಮಾತ್ರ ಜ್ಞಾಪನ ಇಟ್ಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ಆ ಥರ ಹಳ್ಳಕ್ಕೆ ಬೀಳೋಕೆ ಹೋಗ್ಬಾರ್ದು. ಯಾಕಂದರೆ ಕಸ್ಟಮರ್ ಕೈಲಿ ನಾವು ಬ್ಯಾಡ್ ಕಮೆಂಟ್ಸ್ ಒಂದ್ಸರಿ ತೊಗೊಂಡ್ವಿ ಅಂದರೆ ಬೇಜಾರಾಗ್ತಾ ಇರುತ್ತೆ, ಅವ್ರು ಪದೇ ಪದೇ ಅದನ್ನೇ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಫಸ್ಟು ನೀವು ವರ್ಕ್ ಏನಿರುತ್ತೋ ಆ ವರ್ಕ್ನ ಫಸ್ಟು ಮುಗಿಸ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತಂದರೆ ಕಟ್ ವರ್ಕ್ ಶೇಪ್ ಏನಿರುತ್ತೋ ಅದನ್ನು ಕೊಡಿ. ನೆಟ್ಟೆಡ್ ಪೀಸ್ ಮೇಲೆ ಅಂತ ಅಲ್ಲ, ಮೇನ್ ಬ್ಲೌಸ್ ಪೀಸ್ ಮೇಲೂ ಕಟ್ ವರ್ಕ್ ಡಿಸೈನ್ ಮಾಡಿದ್ರು ಅದೇ ಥರನೇ ಮಾಡಿ. ನಾನು ಮುಂಚೆ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ ನಾನು ಯಾವ ರೀತಿಯ ಕಟ್ ವರ್ಕ್ ಶೇಪ್ನ ಕೊಡಬೇಕು ಅಂತ. ಅದೇ ರೀತಿಯಾಗಿ ನಾವು ಏನಪ್ಪ ಮಾಡ್ಕೋಬೇಕು. ನೋಡಿ, ನಾನು ಫಸ್ಟು ಜರಿ ಥ್ರೆಡಲ್ಲಿ ಫಸ್ಟು ಡ್ರಾ ಮಾಡ್ಕೊಬಿಡ್ತಾಯಿದ್ದೀನಿ, ಆಮೇಲೆ ಸಿಲ್ಕ್ ಥ್ರೆಡಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ಫಸ್ಟು ಜರಿ ಥ್ರೆಡಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಜರಿ ಥ್ರೆಡಲ್ಲಿ ಏನೇನು ಇದೆಯೋ ಡಿಸೈನು ಅದನ್ನೆಲ್ಲ ಡ್ರಾ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಸಿಂಗಲ್ ಥ್ರೆಡಲ್ಲಿ ಏನಿರುತ್ತೋ ಡಿಸೈನ್ ಅದನ್ನ ಫಸ್ಟ್ ಎಲ್ಲ ಡ್ರಾ ಮಾಡ್ಕೊಬಿಡಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಕಲರಲ್ಲಿ ಡ್ರಾ ಮಾಡ್ಕೊಳ್ಳೋರಂತೆ. ಯಾಕೆ ಆ ಥರ ಮಾಡಬೇಕು ಅಂತಂದರೆ ನಮಗೆ ಟೈಮ್ ಸೇವ್ ಆಗುತ್ತೆ. ಪದೇ ಪದೇ ಒಂದೊಂದಕ್ಕೂ ದಾರ ಕಳೆಯೋದು, ಮತ್ತು ದಾರ ಹಾಕೋದು, ಮತ್ತು ದಾರ ಕಳೆಯೋದು, ಆ ಥರ ಎಲ್ಲ ಮಾಡೋದು, ಮತ್ತು ಸಿಲ್ಕ್ ಥ್ರೆಡ್ಗೆ ಟೆನ್ಷನ್ ಚೇಂಜ್ ಮಾಡಬೇಕು, ಜರಿ ಥ್ರೆಡ್ಗೆ ಮತ್ತೆ ಟೆನ್ಷನ್ ಚೇಂಜ್ ಮಾಡಬೇಕು, ಅದೆಲ್ಲ ಪ್ರಾಬ್ಲಮ್ ಎಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ಆನ್ಲೈನಲ್ಲಿ ಕೊರಿಯರ್ ಕೂಡ ಅವೈಲೇಬಲ್ ಇದೆ. ಈ ರೀತಿಯಾದ ಡಿಸೈನ್ಸ್ ನಿಮಗೂ ಬೇಕು ಮತ್ತು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನೇ ನೀವು ನನಗೆ ತೋರಿಸಿದ್ರು ಕೂಡ ನಾನು ಮಾಡಿಕೊಡ್ತೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಸಾಕು, ನಾನು ಆ ಥರ ಡಿಸೈನ ನಾನು ನಿಮ್ಗೆ ಹಾಕಿ ಕಳಿಸ್ತೀನಿ. ಯಾಕಂದರೆ ನಾವು ಅಷ್ಟು ಪ್ರಾಕ್ಟೀಸ್ನ ತೊಗೊಂಡಿದ್ದೀವಿ, ಅಷ್ಟು ಎಕ್ಸ್ಪೀರಿಯೆನ್ಸ್ನ ಮಾಡ್ಕೋತಾ ಇದ್ದೀವಿ ನಾವು. ಬಟ್ ಆದರೆ ಸ್ವಲ್ಪ ನಿಧಾನ ಆಗ್ಬೋದು ವರ್ಕ್ ಹಾಕೋದು, ತುಂಬ ಫಾಸ್ಟಾಗೇನು ಹಾಕಲ್ಲ ನಾನು, ಸ್ವಲ್ಪ ಎಡಿಟ್ ಮಾಡಿದ್ದೀನಿ ಅಷ್ಟೇ. ತುಂಬ ಟೈಮಿಂಗ್ಸಲ್ಲಿ ವೀಡಿಯೋ ನೋಡಿದ್ರೆ ತೊಂದರೆ ಆಗುತ್ತೆ, ಸುಮ್ಮನೆ ನಿಮಗೂ ಬೇಜಾರಾಗುತ್ತೆ, ಬೋರ್ ಆಗುತ್ತೆ ಅಂತ. ಅದಕ್ಕೆ ನಾನು ಸ್ವಲ್ಪ ಸ್ಲೋಲೇ ಇಟ್ಕೊಂಡು ಮಿಷಿನ ನಿಧಾನದಲ್ಲಿ ಮಾಡ್ತೀನಿ, ಜಾಸ್ತಿ ಅರ್ಜೆಂಟ್ ಬೀಳೋಕೆ ಹೋಗಲ್ಲ. ನೋಡಿ, ಪಿಂಕ್ ಕಲರ್ ಥ್ರೆಡಲ್ಲಿ ನಾನು ಇವಾಗ ಯಾವ್ಯಾವ ಥರ ಡಿಸೈನ್ ಬರುತ್ತೋ ಆ ಡಿಸೈನೆಲ್ಲ ಡ್ರಾ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕೆ ಸ್ಟೋನ್ ಎಲ್ಲ ಪ್ರಿಕ್ ಮಾಡಿ, ಮತ್ತು ಇದು round shape stone, cone shape stone ಅದೆಲ್ಲ ಪ್ರಿಕ್ ಮಾಡಿದೆ. ತುಂಬ ಗ್ರ್ಯಾಂಡಾಗಿ ಸ್ಮಾಲ್ ಸೈಜು ಬಿಗ್ ಸೈಜು ಅದೆಲ್ಲ ಪಿಕ್ ಮಾಡಿದೆ. ತುಂಬ ಗ್ರ್ಯಾಂಡಾಗಿ ಬಂತು ಈ ಡಿಸೈನು, ಸಖತ್ ಮಸ್ತಾಗಿತ್ತು. ಲಾಸ್ಟಲ್ಲಿ ಫೈನಲ್ ಯಾವ ಥರ ಬಂದಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಯಾವ ರೀತಿಯಾಗಿ ಡ್ರಾ ಮಾಡ್ತಾಯಿದ್ದೀನೋ ಅದೇ ರೀತಿಯಾಗಿ ನೀವು ಕೂಡ ಡ್ರಾ ಮಾಡಿ, ಇಲ್ಲ ನಿಮ್ಮ ಕಂಫರ್ಟಬಲ್ ನೀವು ಯಾವ ರೀತಿಯಾಗಿ ಡ್ರಾ ಮಾಡ್ಕೋತೀರೋ ಅದೇ ರೀತಿಯಾಗಿ ನೀವು ಮಾಡ್ಕೋಬೋದು. ನನ್ನ ಹತ್ರ ಫೋನ್ ಇದ್ದಿದ್ದು ಒಂದು ಸೈಡ್ ಮಾಡೋವರೆಗೂ ಮಾತ್ರ ಫೋನ್ ಇತ್ತು. ಆಮೇಲೆ ನಮ್ಮ ಯಜಮಾನ್ರು ಫೋನ್ ತೊಗೊಂಡು ಹೊರ್ಟೋದ್ರು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ನಾವೆಲ್ಲದಕ್ಕೂ ಬಂಡವಾಳ ಹಾಕೋಕ್ಕಾಗಲ್ಲ. ನಾವು ಇರೋದ್ರಲ್ಲಿ ಏನಿದೆಯೋ ಅದನ್ನೇ ನಾವು ಮ್ಯಾನೇಜ್ ಮಾಡಬೇಕಾಗುತ್ತೆ. ಆದ್ದರಿಂದ ನಾನು ಹೆಚ್ಚಿನ ಬಂಡವಾಳ ಏನು ಹಾಕೋಕ್ಕೆ ಹೋಗಿಲ್ಲ. ನನ್ನ ಹತ್ರ ಸ್ಪೆಸಿಫಿಕ್ಕಾಗಿ ಫೋನ್ ಅಂತ ಏನು ತೊಗೊಂಡಿಲ್ಲ. ನಾನು ವೀಡಿಯೋ ಮಾಡಿ ಎಡಿಟ್ ಮಾಡೋಕ್ಕೆ ನಮ್ಮ ಯಜಮಾನ್ರ ಫೋನ್ನ ಯೂಸ್ ಮಾಡ್ತೀನಿ. ಯಾಕಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ನಮ್ಮ ಹತ್ರ ಏನಿರುತ್ತೋ ಅದರಲ್ಲೇ ಮ್ಯಾನೇಜ್ ಮಾಡಬೇಕಾಗುತ್ತೆ. ಯೂಟ್ಯೂಬಿಂದ ಯಾವುದೇ ಥರದ ಸ್ಯಾಲ್ರಿ ಅಂತೂ ಬರ್ತಾಯಿಲ್ಲ. ಬಟ್ ಆದರೆ ನಂತರ ಹೆಣ್ಮಕ್ಳು ಮನೇಲಿ ಕೂತಿರೋರು ತುಂಬ ಜನ ಕಲೀಲಿ ಅನ್ನೋ ಉದ್ದೇಶದಿಂದ ನಾನು ಈ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೀಯಾಗಿ ಯಾರೂ ಎಂಬ್ರಾಯ್ಡ್ರಿ ಕ್ಲಾಸ್ನ ಹೇಳ್ಕೊಡಲ್ಲ. ಆ್ಯಕ್ಚುಲಿ ನಾನೇ ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಹೇಳ್ಕೊಡ್ತಾಯಿದ್ದೀನಿ. 3000 ತೊಗೋತಾರೆ, ಸುಮ್ಮನೆ ವೀಡಿಯೋಸ್ನ ಸೆಂಡ್ ಮಾಡ್ತಾರೆ ಅಷ್ಟೇ. ಏನೇ ಪ್ರಾಬ್ಲಮ್ ಬಂದರೂ ಸೊಲ್ಯೂಷನ್ ಅನ್ನೋದನ್ನ ಕೊಡಲ್ಲ. ಬಟ್ ಆದರೆ ಸುಮ್ಮನೆ ವೀಡಿಯೋಸ್ನ ಸೆಂಡ್ ಮಾಡ್ತಾರೆ. ಬಟ್ ನಾವು ಏನೇ ಪ್ರಾಬ್ಲಮ್ ಬಂದರೂ ಕ್ಲಾರಿಫೈ ಮಾಡ್ತೀವಿ. ಮತ್ತು ಎಷ್ಟೇ ಸಲ ಫೋನ್ ಮಾಡಿದ್ರು ಕಾಲ್ ರಿಸೀವ್ ಮಾಡಿ ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಹೇಳ್ಕೊಡ್ತಾಯಿದ್ದೀವಿ.
ಅದಕ್ಕೆ ಖುಷಿಪಟ್ಟು ನೀವು ಕೂಡ ಜಾಯ್ನ್ ಆಗಿ ಮತ್ತು ನೀವು ಕೂಡ ಎಂಬ್ರಾಯ್ಡ್ರಿ ಕ್ಲಾಸಲ್ಲಿ ಎಂಬ್ರಾಯ್ಡ್ರಿನ ಕಲಿಬೋದು, ಏನು ತೊಂದರೆ ಇಲ್ಲ. ನಾನು ಏನಪ್ಪ ನಿಮಗೆ ಕಲಿಸ್ಕೊಡ್ತೀನಿ. ತುಂಬ ಜನ ಮಿಷಿನ್ ಕೂಡ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಕೂಡ ತುಂಬ ಜನ ಡಿಸೈನ್ ಹಾಕ್ತಾಯಿದ್ದಾರೆ. ನಾನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಸ್ಟೂಡೆಂಟ್ಸೆಲ್ಲ ಯಾವ ಥರ ಡಿಸೈನ್ ಹಾಕಿದ್ದಾರೆ ಅಂತ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಸುಮಾರು ಒಂದು 70-80 ಜನ ಇದ್ದಾರೆ. ಅವ್ರಿಗೆ ಹೊಸ್ದಾಗಿ ಯಾರಾದರೂ ಹಾಯ್ ಮೇಡಮ್ ನಾವು ಕ್ಲಾಸ್ ಜಾಯ್ನ್ ಆಗಬೇಕು ಅಂತ ಕಳಿಸಿದವ್ರಿಗೆ ನಾನು ಯೂಟ್ಯೂಬ್ ಲಿಂಕು ಫ್ರೀ ಕ್ಲಾಸಸ್ ಏನಿದೆಯೋ ಅದನ್ನ ಶೇರ್ ಮಾಡ್ತೀನಿ, ಅದನ್ನು ನೋಡಿ ಅವರು ಕಲಿತಾರೆ. ನೀವು ಅಷ್ಟೇ ಈ ಥರ ಎಲ್ಲ ಡ್ರಾ ಮಾಡಿ, ಈ ಥರ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ. ಮತ್ತು ಈ ಥರ ಎಲ್ಲ ಮಾಡಬೇಕಂದ್ರೆ ನೀವು ತುಂಬ ಪ್ರಾಕ್ಟೀಸ್ ತೊಗೋಬೇಕಾಗುತ್ತೆ. ನಮ್ಮದು 4 ವರ್ಷ ರನ್ನಿಂಗ್ ಆಗ್ತಾಯಿದೆ ಎಂಬ್ರಾಯ್ಡ್ರಿ ಕಲಿತು. 4 ವರ್ಷ ರನ್ನಿಂಗಲ್ಲಿ ನಾವೇನೇನೋ ನಮಗೆ ಟ್ರಿಕ್ಸು ಮತ್ತು ಟ್ರಿಪ್ಸು ಬೇಕೋ ಅದನ್ನೆಲ್ಲ ನಾನು ಆದಷ್ಟು ಒಂದೊಂದೇ ಬ್ಲೌಸಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ಅದನ್ನ ಯಾವ ಥರ ಚೇಂಜಸ್ ಮಾಡ್ಕೊಳ್ಳೋದು ಅಂತ ಐಡಿಯಾ ಉಪಯೋಗಿಸಿ ಉಪಯೋಗಿಸಿ ತುಂಬ ಮಾಡ್ತಾಯಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ಟಾರ್ಟಿಂಗ್ ಅಷ್ಟು ಚೆನ್ನಾಗಿ ಬರ್ತಾಯಿರಲಿಲ್ಲ, ನಾನೇ ಓಪನಾಗಿ ಹೇಳ್ತೀನಿ. ಸ್ಟಾರ್ಟಿಂಗ್ ಯಾವ ಕಾರಣಕ್ಕೂ ಯಾರ್ದು ಅಷ್ಟೇ ಅಷ್ಟು ನೀಟಾಗಿ ಬರೋಲ್ಲ. ಯಾಕಂದರೆ ನಾವು ಇವಾಗ ನೀಟಾಗಿ ರಿಂಗ್ನ ಆಪ್ರೇಟ್ ಮಾಡೋಕ್ಕೆ ಬರ್ತಾಯಿರಲ್ಲ, ಟೆನ್ಷನ್ನ ನೀಟಾಗಿ ಅಡ್ಜಸ್ಟ್ ಮಾಡೋಕ್ಕೆ ಬರ್ತಾಯಿರಲ್ಲ. ಅದಕ್ಕೆ ಹೇಳ್ದು ನೀಟಾಗಿ ಆಪ್ರೇಟ್ ಮಾಡಬೇಕು ಮತ್ತು ನೀಟಾಗಿ ಟೆನ್ಷನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಬೇಕು. ಆ ಎಕ್ಸ್ಪೀರಿಯೆನ್ಸ್ ಆಗದೆ ಯಾವ ಕಾರಣಕ್ಕೂ ನೀವು ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡೋಕ್ಕಾಗಲ್ಲ. ಎಕ್ಸ್ಪೀರಿಯೆನ್ಸ್ ನೀವು ದಿನ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಆ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಷ್ಟೊಂದು ಜನ ನನಗೂ ಕೂಡ ಸ್ಟಾರ್ಟಿಂಗು ತುಂಬ ಹೀಯಾಳಿಸಿದ್ರು, ಏನೋ ನೀನು ಮಷಿನ್ ವರ್ಕ್ ಹಾಕ್ತೀಯ ನಿಜವಾಗ್ಲೂ, ಏನಪ್ಪ ಈ ಥರ ಇದೆ ಡಿಸೈನು, ಈ ಡಿಸೈನ್ ನೋಡಿದ್ರೆ ಒಂಥರ ಅಸಹ್ಯ ಆಯ್ತದೆ, ಇದೇನು ಈ ಥರ ಫಿನಿಶಿಂಗ್ ಕೊಟ್ಟಿದ್ಯಾ, ಈ ಥರ ಮಾಡಿದ್ಯಾ, ಇದು ಈ ಥರ ಕೊಡಬೇಕಾಗಿತ್ತು ನೋಡು, ನಾನು ಬೇರೆ ಕಡೆ ಮಾಡ್ಸ್ಕೊಂಬಂದಿದ್ದೀನಿ ಮಷಿನ್ ವರ್ಕ್ನ ಎಷ್ಟು ಚೆನ್ನಾಗಿ ಮಾಡವ್ರೆ, ನೀನೇನು ಈ ಥರ ಮಾಡಿದ್ಯಲ್ಲ, ಒಂದು ಲೀಫ್ ಶೇಪ್ ಇದೆಯಾ, ಇದು ಫ್ಲವರ್ ಶೇಪ್ ಇದೆ, ಅವ್ರು ಹೇಳೋದು ಕರೆಕ್ಟಾಗೇ ಇದೆ. ಬಟ್ ಆದರೆ ನಾನು ಏನಪ್ಪ ಇದು ಕಲಿಬೇಕಾದ್ರೆ ನಾನು ಯಾವ ಥರ ತೊಗೋಬೇಕು ಅಂತ ನಮ್ಗಲ್ಲಿ ಬರಬೇಕಲ್ಲ, ಹ್ಯಾಂಡ್ ಬರಬೇಕಲ್ಲ, ಮಿಷಿನ್ ಕಂಟ್ರೋಲ್ ಸಿಗಬೇಕಲ್ಲ, ಯಾವುದು ಸಿಗದೆ ಇರುವಾಗ ಏನು ಮಾಡೋಕ್ಕಾಗತ್ತೆ ಹೇಳಿ. ಅದಕ್ಕೇ ನಾನು ಅದು ಅವ್ರು ಹೇಳಿದ್ನೆಲ್ಲ ಚೇಂಜಸ್ ಮಾಡ್ಕೋತಾ ಮಾಡ್ಕೋತಾ ಬಂದೆ. ಅವ್ರು ಹೇಳಿದಾಗ ನಾನೇನು ಬೇಜಾರು ಮಾಡ್ಕೊಳ್ಳೋಕೆ ಹೋಗಿಲ್ಲ. ನೋಡಿ ಲಾಸ್ಟ್ ಫೈನಲ್ ಫಿನಿಶಿಂಗ್ ಯಾವ ಥರ ಬಂತು ಡಿಸೈನ್ ಅಂತ. ಕಟ್ ವರ್ಕ್ ಶೇಪ್ ಕೊಡಬೇಕಾದ್ರೆ ನೆಟೆಡ್ ಬ್ಲೌಸ್ ಪೀಸ್ನೆಲ್ಲ ಎಕ್ಸ್ಟ್ರಾ ಕಟ್ ಮಾಡಬೇಕಾದ್ರೆ ಫೋನ್ ಇರಲಿಲ್ಲ ಆ್ಯಕ್ಚುಲಿ, ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ್ದಾದ್ರು ನೆಟೆಡ್ ಬ್ಲೌಸ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕ್ದಾಗ ಬರೋದನ್ನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಮಾಡಿರೋ ಥರನೇ ಬಂದಿದೆ. ಸ್ಯಾರಿ ಕೂಡ ಕುಚ್ಚು ಹಾಕಿದ್ದೀನಿ, ಸ್ಯಾರಿ ಕುಚ್ಚು ಕೂಡ ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಹಾಕಿರೋ ಥರನೇ ಬಂದಿದೆ. ನನಗಂತೂ ಸಖತ್ ಖುಷಿ ಆಯಿತು. ಯಾಕಂದರೆ ನೆಟೆಡ್ ಬ್ಲೌಸ್ ಪೀಸ್ನ ಮಧ್ಯೆ ಕೂಡ ಅಟ್ಯಾಚ್ ಮಾಡಿದೆ, ಸ್ಲೀವ್ ಡಿಸೈನ್ ಕೂಡ ತೋರ್ಸೋಕ್ಕಾಗಲ್ಲ ಯಾವ ಥರ ಮಾಡೋದು ಅಂತ. ಫಸ್ಟ್ ಎಂಬ್ರಾಯ್ಡ್ರಿ ಮಾಡ್ಕೊಂಡು ಸ್ಲೀವ್ ಡಿಸೈನ, ಆಮೇಲೆ ಪ್ಯಾಚ್ ವರ್ಕ್ ಥರ ನೆಟೆಡ್ ಬ್ಲೌಸ್ ಪೀಸ್ನ ನರಿಗೆ ಹಿಡಿದು ಆ ಥರ ಅಟ್ಯಾಚ್ ಮಾಡಿ ಬೀಡ್ಸ್ನ ಮಧ್ಯ ಮಧ್ಯೆ ಎಲ್ಲೆಲ್ಲಿ ನರಿಗೆ ಇದೆ ಅಲ್ಲಲ್ಲಿಗೆ ನಾನು ಆ ಬೀಡ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಮತ್ತು ಮಧ್ಯ ಓಪನ್ ಏನು ಕೊಟ್ಟಿಲ್ಲ, ಅದು ಮಧ್ಯ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದೀನಲ್ಲ ಅದೇ ಒಂಥರ ಲೀಫ್ ಶೇಪ್ ಥರ ಅಲ್ಲೇನು ಓಪನ್ ಕೊಟ್ಟಿಲ್ಲ, ಅಲ್ಲಿ ಸುಮ್ಮನೆ ಜಸ್ಟ್ ಎಂಬ್ರಾಯ್ಡ್ರಿ ಮಾಡಿದ್ದೀನಿ ಅಷ್ಟೇ. ನೆಟೆಡ್ ಪೀಸ್ ಇದೆ ಅದು ಮಧ್ಯ. ನೋಡಿ ಸ್ಯಾರಿಗೆ ಕುಚ್ಚು ಹಾಕಿದ್ದೀನಿ, ಯಾವ ರೀತಿಯಾಗಿ ಸ್ಯಾರಿ ಕುಚ್ಚು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ನೀವು ಟ್ರೈ ಮಾಡ್ಬೋದು. ನೀವು ಕಸ್ಟಮರ್ ಕೂಡ ಹಾಕೊಡಿ, ಯಾವ ಕಂಪ್ಯೂಟರ್ ಎಂಬ್ರಾಯ್ಡ್ರಿನೂ ಬೇಕಾಗಿಲ್ಲ. ನೀವು ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಈ ರೀತಿಯಾಗಿ ಡಿಸೈನ್ಸ್ ಎಲ್ಲ ಮಾಡ್ಬೋದು. ನಿಮ್ಮ ಬಿಸ್ನೆಸ್ ಅನ್ನೋದನ್ನು ನೀವು ಇಂಪ್ರೂವ್ ಮಾಡ್ಕೋಬೋದು, ಕಡಿಮೆ ಬಂಡವಾಳದಿಂದ ಹೆಚ್ಚಿನ ಆದಾಯನ ಪಡೆಯಬೋದು. Thank you so much all of you. Bye bye. Thank you.